ಸಚಿವರಿಂದ ಸಂಗೀತಗಾರನ ಭೇಟಿ. ಉಸ್ತುವಾರಿ ಸಚಿವರು ಭೇಟಿ ಮಾಡಿದ್ದು ಯಾರನ್ನ? ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಅನಾರೋಗ್ಯ. ಖ್ಯಾತ ಸಂಗೀತಗಾರರೊಬ್ಬರು ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅವರನ್ನು ಭೇಟಿ ಮಾಡಿದ ಸಚಿವರು ಯಾರು? ಭೇಟಿ ಮಾಡಿ ಹೇಳಿದ ಮಾತುಗಳೇನು? ಕೇಳ್ಕೊಂಬರೋಣ ಬನ್ನಿ. ಪದ್ಮಶ್ರೀ ಪುರಸ್ಕೃತ ಸರೋದ್ ವಾದಕ ರಾಜೀವ್ ತಾರಾನಾಥ್ ರವರು ಅನಾರೋಗ್ಯ ನಿಮಿತ್ತ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ಹಿನ್ನೆಲೆ ಇಂದು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ HC Mahadevappa ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿ ವಿಶ್ವಶ್ರೇಷ್ಠ ಸರೋದ್ ವಾದಕರಾಗಿರುವ ಪದ್ಮಶ್ರೀ ಪಂಡಿತ್ ರಾಜೀವ್ ತಾರಾನಾಥ್ ಅವರು ಶೀಘ್ರ ಚೇತರಿಕೆ ಆಗಲೆಂದು ಶುಭ ಹಾರೈಸಿದರು. ನೋಡಿದ್ರಲ್ಲ ವೀಕ್ಷಕರೇ, ಖ್ಯಾತ ಸರೋದ್ ವಾದಕರು ಯಾವ ರೀತಿ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಸೊ ಕಾರಣ ದೇವರಲ್ಲಿ ಪ್ರಾರ್ಥಿಸೋಣ, ಅವರು ಬೇಗ ಬೇಗ ಆರಾಮಾಗಿ ಮತ್ತೆ ಸರೋದ್ ವಾದನವನ್ನು ಪ್ರಾರಂಭಿಸಲಿ ಎಂದು.